ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ರಾಜಮೌಳಿ ಜೊತೆಗೆ ಸಿನಿಮಾ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಇತ್ತೀಚೆಗೆ ಸುದ್ದಿ ಆಗ್ತಾ ಇದ್ದ ಟಾಲಿವುಡ್ ನಟ ಮಹೇಶ್ ಬಾಬು ಈಗ ಇದ್ದಕ್ಕಿದ್ದ ಹಾಗೆ ನೆಗೆಟಿವ್ ವಿಷಯವೊಂದರಲ್ಲಿ ತಗಲಾಕೊಂಡಿದ್ದಾರೆ. ಕಳೆದ 2 ದಿನಗಳಿಂದ ಅವರ ಮೇಲೆ ಮನಿ ಲಾಂಡ್ರಿಂಗ್ ಕೇಸ್, ED ಸಂಕಷ್ಟ, ಹಾಗೆ ಹೀಗೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇವೆ. ಮಹೇಶ್ ಬಾಬು ಅಂದಾಕ್ಷಣ ಸಾಮಾನ್ಯವಾಗಿ ಎಲ್ಲರಲ್ಲೂ ಬರೋ ಮೊದಲ ಅಭಿಪ್ರಾಯ ಅಂದ್ರೆ ತುಂಬಾ ಡೀಸೆಂಟ್, ಸ್ವಲ್ಪ ಇಂಟ್ರೋವರ್ಟ್, ಅದರಲ್ಲೂ ಸಿನಿಮಾದಿಂದ ಆಚೆಗೆ ಯಾವ ವಿಚಾರದ ಬಗ್ಗೆಯೂ ಜಾಸ್ತಿ ಮಾತಾಡೋದಕ್ಕೂ ಹೋಗಲ್ಲ, ಜಾಸ್ತಿ ಕಾಣಿಸ್ಕೊಳ್ಳೋದು ಇಲ್ಲ ಅನ್ನೋದು. ಅಂತ ಮಹೇಶ್ ಬಾಬುಗೆ ED ಸಂಕಷ್ಟ ಎದುರಾಗಿದ್ದು ಯಾಕೆ, ಇದರಲ್ಲಿ ಅವರ ಪಾತ್ರ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಎಷ್ಟೋ ಬಡ ಮಕ್ಕಳಿಗೆ ಮಹೇಶ್ ಬಾಬು ನೀಡಿದ್ದ ವೈದ್ಯಕೀಯ ನೆರವಿನ ಬಗ್ಗೆಯೂ ಹೇಳ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made channel ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದು 2010ರ ಕಾಲಘಟ್ಟ. ಸೌತ್ ಇಂಡಿಯಾದಲ್ಲಿ ಪ್ರಮುಖ ನಟರು ಯಾರು, ಯಾರಿಗೆ ಹೆಚ್ಚು ಫ್ಯಾನ್ ಬೇಸ್ ಇದೆ, ಯಾರಿಗೆ ಹೆಚ್ಚು ಕ್ರೇಜ್ ಇದೆ ಅನ್ನೋ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಬರ್ತಾ ಇದ್ದ ಉತ್ತರದಲ್ಲಿ ನಟ ಮಹೇಶ್ ಬಾಬುಗೆ ಖಾಯಂ ಸ್ಥಾನ ಇರ್ತಾ ಇತ್ತು. ನೋಡೋಕೆ ಲವರ್ ಬಾಯ್ ತರ ಇದ್ರೂ ಮಹೇಶ್ ಮಾಸ್ ಸಿನಿಮಾಗಳಿಗೆ ಇದ್ದ ಕ್ರೇಜ್ ಸಿಕ್ಕಾಪಟ್ಟೆ ದೊಡ್ಡದಿತ್ತು. ಪ್ರಿನ್ಸ್ ಅಂತ ಕರೆಸ್ಕೊಳ್ತಾ ಇದ್ದ ಮಹೇಶ್ ನೋಡ ನೋಡ್ತಾ ಇದ್ದ ಹಾಗೆ ಅವರ ತಂದೆಯ ಸೂಪರ್ ಸ್ಟಾರ್ ಪಟ್ಟವನ್ನ ಅಲಂಕರಿಸಿದ್ರು. ಹಾಗಿದ್ದ ಮಹೇಶ್ ಬಾಬು ಗ್ರಾಫ್ ಕಾಲಕ್ರಮೇಣ ಕೊಂಚ ತಗ್ಗಿತ್ತು. ಹೇಗೆ ಆಂಡ್ರಾಯ್ಡ್ ಫೋನ್ ಬಂದ ಬಳಿಕ ನೋಕಿಯಾ ಕ್ರೇಜ್ ಕಳೆದುಕೊಳ್ತೋ ಹಾಗೆ ಅವರನ್ನ ಬೀಟ್ ಮಾಡಿ ಇತರ ನಟರು ಮುನ್ನುಗ್ಗಿದ್ರು. ಆದ್ರೂ ಈಗಲೂ ಕೂಡ ಆಂಧ್ರದ ಒಳಗೆ ತಮ್ಮದೇ ಫ್ಯಾನ್ ಬೇಸ್ ಇಟ್ಕೊಂಡು 100-200 ಕೋಟಿ ಸಿನಿಮಾ ಕ್ಲಬ್ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಮಹೇಶ್. ಈಗ ಎಲ್ಲರ ನಿರೀಕ್ಷೆ ಇರೋದು ಮಹೇಶ್ ಬಾಬು ಹಾಗೂ ರಾಜಮೌಳಿ ಕಾಂಬಿನೇಷನ್ನ ಸಿನಿಮಾ ಬಗ್ಗೆ. ಆದರೆ ಈಗ ಮಹೇಶ್ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳೋ ಮಹೇಶ್ ಬಾಬು ಸಿನಿಮಾ ಬಿಟ್ಟು ಬೇರೆ ಎಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಕೇಳಿದ್ರೆ ಅದು ಜಾಹೀರಾತುಗಳಲ್ಲಿ. ಆಡ್ ಲೋಕದಲ್ಲಿ ಮಹೇಶ್ ಬಾಬುಗೆ ದೊಡ್ಡ ಬೇಡಿಕೆ ಇದೆ. ಈ ರೀತಿ ಒಂದು ಕಮರ್ಷಿಯಲ್ ಆಡ್ಗೆ ಒಪ್ಪಿಗೆ ಕೊಟ್ಟಿದ್ದೆ ಈಗ ಮಹೇಶ್ ಬಾಬುಗೆ ಕಂಟಕವಾಗ್ತಾ ಇರೋದು. ಸುರಾನಾ ಗ್ರೂಪ್ ಮತ್ತು ಸಾಯಿ ಸೂರ್ಯ ಡೆವಲಪರ್ಸ್ ಜಾಹೀರಾತಿನಲ್ಲಿ ಮಹೇಶ್ ಬಾಬು ನಟಿಸಿದ್ರು. ಕೇವಲ ಮಹೇಶ್ ಬಾಬು ಮಾತ್ರವಲ್ಲ, ಅವರ ಪತ್ನಿ ನಮ್ರತಾ ಶಿರೋಡ್ಕರ್ ಮತ್ತು ಮಕ್ಕಳು ಕೂಡ ಈ ಜಾಹೀರಾತಲ್ಲಿ ಕಾಣಿಸ್ಕೊಂಡಿದ್ರು. ಇಲ್ಲಿ ಹೂಡಿಕೆ ಮಾಡಿ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಒಬ್ಬ ದೊಡ್ಡ ಸ್ಟಾರ್ ನಟ ಹೇಳಿದ್ಮೇಲೆ ಖಂಡಿತ ಇದರಲ್ಲಿ ಒಳ್ಳೇದೇನೋ ಇರಬೇಕು ಅಂತ ಜನರು ನಂಬಿಕೊಂಡು ಹೂಡಿಕೆ ಮಾಡೋದಕ್ಕೆ ಮುಂದೆ ಬರೋ ಸಾಧ್ಯತೆ ಇದ್ದೇ ಇರುತ್ತೆ. ಈ ಜಾಹೀರಾತು ಮಾಡಿದ ನಂತರ ಕೂಡ ಹೀಗೆ ಹೂಡಿಕೆಯಲ್ಲಿ ಹೆಚ್ಚಳವಾಗಿದೆಯಾ ಗೊತ್ತಿಲ್ಲ. ಆದ್ರೆ ಏಪ್ರಿಲ್ 16ನೇ ತಾರೀಕು ED ಅಧಿಕಾರಿಗಳು ಹೈದರಾಬಾದ್ನಲ್ಲಿರೋ ಸುರಾನಾ ಗ್ರೂಪ್ ಮತ್ತು ಸಾಯಿ ಸೂರ್ಯ ಡೆವಲಪರ್ಸ್ ಕಚೇರಿಗಳ ಮೇಲೆ ಮತ್ತು ಈ ಕಂಪನಿಗಳ ಮುಖ್ಯಸ್ಥರಾದ ನರೇಂದ್ರ ಸುರಾನ ಮತ್ತು ಸತೀಶ್ ಚಂದ್ರಗುಪ್ತಾ ಮನೆಗಳ ಮೇಲೆ ದಾಳಿ ಮಾಡ್ತಾರೆ. ಆಗ ಸುರಾನ ಗ್ರೂಪ್ ಮತ್ತು ಸಾಯಿ ಸೂರ್ಯ ಡೆವಲಪರ್ಸ್ನಲ್ಲಿ ಸಾಕಷ್ಟು ಅಕ್ರಮಗಳು ನಡೆದಿರೋದು ಬೆಳಕಿಗೆ ಬರುತ್ತೆ. ಒಂದೇ ಫ್ಲಾಟ್ ಅನ್ನ ಬೇರೆ ಬೇರೆಯವರಿಗೆ ತೋರಿಸಿ ನೋಂದಣಿ ಮಾಡಿಕೊಡುವ ಭರವಸೆಯನ್ನ ನೀಡಿ ಅನೇಕ ಗ್ರಾಹಕರಿಂದ ಕೋಟ್ಯಂತರ ರೂಪಾಯಿ ಹಣವನ್ನ ಮುಂಗಡವಾಗಿ ಪಡೆದಿರೋ ವಿಚಾರ ಹೊರಬರುತ್ತೆ. 100 ಕೋಟಿಗೂ ಅಧಿಕ ಹಣದ ಅವ್ಯವಹಾರ ನಡೆದಿರೋದು ED ಅಧಿಕಾರಿಗಳ ಗಮನಕ್ಕೆ ಬಂದಿರುತ್ತೆ. ಇನ್ನು ಈ ಜಾಹೀರಾತಿನಲ್ಲಿ ಅಭಿನಯಿಸೋದಕ್ಕೆ ಮಹೇಶ್ ಬಾಬು 5.9 ಕೋಟಿ ಸಂಭಾವನೆ ಪಡೆದಿದ್ರು ಅಂತ ED ವಿಚಾರಣೆಯಲ್ಲಿ ಗೊತ್ತಾಗಿದೆ ಅಂತ ವರದಿಯಾಗಿದೆ.
ಇನ್ನು ಈ 5.9 ಕೋಟಿಯಲ್ಲಿ 3.4 ಕೋಟಿಯನ್ನ ಮಹೇಶ್ ಬಾಬು ಚೆಕ್ ಮೂಲಕ ಪಡೆದಿದ್ರೆ, ಬಾಕಿ ಉಳಿದ 2.5 ಕೋಟಿ ಹಣವನ್ನ ಕ್ಯಾಶ್ ರೂಪದಲ್ಲಿ ಪಡೆದಿದ್ದಾರೆ. ಈ ಹಿನ್ನೆಲೆ ಈ ಅಕ್ರಮ ವ್ಯವಹಾರದಲ್ಲಿ ಮಹೇಶ್ ಬಾಬು ಕೂಡ ಭಾಗಿಯಾಗಿದ್ದಾರಾ ಅಂತ ತನಿಖೆಯನ್ನ ಮಾಡೋದಕ್ಕೆ ED ಅಧಿಕಾರಿಗಳು ಮಹೇಶ್ ಬಾಬುಗೆ ಪಡೆದ ಸಂಭಾವನೆಯ ವಿಚಾರವಾಗಿ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸದ್ಯ ಮಹೇಶ್ ಬಾಬು ರಾಜಮೌಳಿ ನಿರ್ದೇಶನದ ಚಿತ್ರದಲ್ಲಿ ಬ್ಯುಸಿಯಾಗಿದ್ದು, ವಿಚಾರಣೆಗೆ ಇದೇ 28ರಂದು ಹಾಜರಾಗುವಂತೆ ನೋಟಿಸ್ ಕೂಡ ಕೊಡಲಾಗಿದೆ. ಸುರಾನಾ ಗ್ರೂಪ್ ಮತ್ತು ಸಾಯಿ ಸೂರ್ಯ ಡೆವಲಪರ್ಸ್ ಕಚೇರಿಗಳಿಂದ ಹಲವು ಮಹತ್ವದ ದಾಖಲೆಗಳನ್ನು ಕೂಡ ಜಾರಿ ನಿರ್ದೇಶನಾಲಯ ಅಂದ್ರೆ ED ವಶಕ್ಕೆ ಪಡೆದಿದೆ. ಮಹೇಶ್ ವಿಚಾರಣೆಗೆ ಹಾಜರಾದ ನಂತರ ಇನ್ನಷ್ಟು ವಿವರಗಳು ಹೊರಬೀಳೋದು ಬಾಕಿ ಇದೆ. ತಾವಾಯ್ತು ತಮ್ಮ ಸಿನಿಮಾ ಆಯ್ತು ಅಂತ ಆದಷ್ಟು ಕಾಂಟ್ರವರ್ಸಿಗಳಿಂದ ದೂರ ಇರ್ತಾ ಇದ್ದ ಮಹೇಶ್ಗೆ ಅರಿವಿಗೆ ಬಾರದಂತೆ ಒಂದು ಸಂಕಷ್ಟ ಎದುರಾಗಿದೆ. ED, IT raid ಈ ರೀತಿಯ ಪದಗಳು ಎಷ್ಟೇ ಅಂದ್ರೂ ಸ್ವಲ್ಪ ಡ್ಯಾಮೇಜಿಂಗ್ ಆಗಿರೋದ್ರಿಂದ ಅವ್ಯವಹಾರದಲ್ಲಿ ತಮ್ಮ ಪಾತ್ರ ಇಲ್ಲದೆ ಇದ್ರೂ ಅವ್ಯವಹಾರ ಮಾಡಿದವರ ಜೊತೆ ಕೆಲಸ ಮಾಡಿದ್ದು ಮುಳುವಾಗ್ತಾ ಇದೆ. ಅಂದಹಾಗೆ ಸಿನಿಮಾಗಳಿಂದ ಆಚೆಗೆ ಮಹೇಶ್ ಗುರುತಿಸಿಕೊಂಡಿರೋ ಇನ್ನೊಂದು ವಿಚಾರ ಅಂದ್ರೆ ಅದು ಚಾರಿಟಿ. ಅದು ಸಣ್ಣ ಪುಟ್ಟ ವಿಚಾರ ಅಲ್ಲ. ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದ ಸುಮಾರು 4,500 ಮಕ್ಕಳಿಗೆ ಮಹೇಶ್ ತಮ್ಮ ಸ್ವಂತ ಖರ್ಚಲ್ಲಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದ್ದಾರೆ ಅನ್ನೋದು. ಈ ಮಾಹಿತಿಯನ್ನ ಆಂಧ್ರ ಪ್ರದೇಶದ ವಿವಿಧ ಆಸ್ಪತ್ರೆಗಳು ಅಧಿಕೃತವಾಗಿ ಹೇಳ್ಕೊಂಡಿದ್ವು. ಎಷ್ಟೋ ಜನರಿಗೆ ಈ ವಿಚಾರವೇ ಗೊತ್ತಿಲ್ಲ. ಹಾಗೆ ಇದನ್ನ ಎಲ್ಲೂ ಪ್ರಮೋಟ್ ಮಾಡದೆ ಅವರು ಮೇಂಟೈನ್ ಮಾಡ್ಕೊಂಡು ಬಂದಿದ್ರು. ಈಗಲೂ ಕೂಡ ತಮ್ಮ ಸಮಾಜ ಸೇವೆಯನ್ನ ಮುಂದುವರಿಸ್ತಾ ಇದ್ದಾರೆ. ಅಲ್ಲದೆ ಅವರ ಪತ್ನಿ ನಮ್ರತಾ ಶಿರೋಡ್ಕರ್ ಕೂಡ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿದ್ದು, ಆಂಧ್ರದಲ್ಲಿ ತಾಯಿಯ ಹಾಲಿನ ಬ್ಯಾಂಕ್ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ತಾಯಂದಿರಿಗೆ ಉಚಿತ ಗರ್ಭಕಂಠದ ಕ್ಯಾನ್ಸರ್ ಲಸಿಕೆ ನೀಡುವ ಅಭಿಯಾನವನ್ನ ಪ್ರಾರಂಭಿಸಿದ್ರು. ಹೀಗೆ ವಿವಿಧ ಆರೋಗ್ಯ ಸಂಬಂಧಿತ ಕಾಯಿಲೆಗಳಲ್ಲಿ ಸಮಾಜಮುಖಿ ಕೆಲಸ ಮಾಡ್ತಾ ದಂಪತಿ ಸಮಾಜಕ್ಕೆ ಪ್ರೇರಣೆ ಆಗ್ತಾ ಇದ್ದಾರೆ. ಈಗ ದಿಢೀರಂತ ಒಂದು ಸಮಸ್ಯೆ ಬಂದಿದ್ದು ಮಹೇಶ್ ಆರೋಪ ಮುಕ್ತ ಆಗ್ತಾರೆ ಅನ್ನೋದು ಎಲ್ಲರ ಭರವಸೆ. ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.